ಹ್ಮ್ ನಮ್ಮಣ್ಣ ಕರ್ಕೊಂಡೋಗಿ ಬಿಡ್ತೀನಿ ಅಂತಿದ್ದೆ ತಡ, ಅವಲೇ ಬ್ಯಾಗ್ ಎಲ್ಲ ತಕೊಬಂದು ರೆಡಿ ಮಾಡಿಕ್ಕೊಂಬಿಟ್ಟವಳೆ. ಅಲ್ಲ, ನನ್ನ ಗಂಡನ ಮನೆಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ನಾನು ಇಲ್ಲಿಗೆ ಬಂದ್ರೆ ಇವಳು ಇಲ್ಲಿಂದ ಹೋಗ್ತಾವಳಲ್ಲ ಇವ್ಳು ತವ್ರ ಮನೆಗೆ. ಇವಳು ಏನಾದರೂ ಒಂದು ವಾರನ್ಗಟ್ಲೆ ತವ್ರ ಮನೆಗೆ ಹೋಗಿ ಕೂತ್ಕೊಂಡ್ಬಿಟ್ರೆ ಇಲ್ಲೇ ಕೆಲಸ ಎಲ್ಲ ಅಮ್ಮ ನನ್ನ ಹತ್ರನೇ ಮಾಡಿಸ್ತಾಳೆ, ಅಡುಗೆನೂ ನಾನೇ ಮಾಡ್ಬೇಕಾಗ್ತತೆ. ಯಾರು ಮಾಡ್ತಾರಪ್ಪ ಈ ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲನೂ? ಹೆಂಗಾರ ಮಾಡಿ ಇವಳು ಹೋಗೋದು ಬೇಡ ತಡಿಯಮ್ಮ ಅಂತಂದ್ರೆ ಈ ಕೈಲಾಗ್ದಿರ ಅಮ್ಮನ ಕೈಲಿ ಏನೂ ಆಗಲ್ಲ.
ಲಕ್ಷ್ಮಿ ಆಯ್ತಾ?
ಊರಿ ಐತೆ, ಒಂದ್ ಐದು ನಿಮಿಷ.
ಇನ್ನು ಏನು ಕೆಲಸ ಮಾಡ್ತಾ ಇದ್ದೀಗೆ? ಒತ್ತು ಮುಂಚೆ ಕರ್ಕೊಂಡೋಗಿ ಬಿಟ್ಬತ್ತೀನಿ ಬಾ ಅಲ್ಲಿ. ಕೆಲ್ಸಗಳು ನನಗಿನ್ನ ಹೋಗ್ತೀನಿ ಹೋಗ್ತೀನಿ ಅಂತ ಒತ್ತು ಬೀಳು ಕೂಕಬೇಡ ನಿನ್ನಿಲ್ಲಿ.
ಇಲ್ಲ ರೀ, ಬಂದೆ, ಒಂದ್ ಐದು ನಿಮಿಷ ತಡೀರಿ.
ಮತ್ತೆ ಈಗ ಹೊರಟಿರುವ ಆ ಪರಮೇಶ್ ತಗೋ ಒಂದು ಐನೂರು ರೂಪಾಯಿ ದುಡ್ಡು ಹೇಳಿದ್ದೆ, ಇಸ್ಕೊಬತ್ತೀನಿ ಹೋಗಿ.
ಹ್ಞೂ ಆಯ್ತು ಹೋಗ್ರಿ. ಅಮ್ಮ ಅಮ್ಮ, ಇವಮ್ಮ ಅದು ಎತ್ತೋಗ್ತಾಳೆ ಏನ್ ಕತೆನೋ. ಅಯ್ಯೋ, ಕೂಗಿರ್ ಕೇಳಿಸ್ಕೊಂಬದೇ ಇಲ್ಲ, ಅದ್ ಕಿವಿ ಏನ್ ಮಂದಾಗಿಂದ ಆಗಿವೇನ. ಅಮ್ಮ, ಯಾಕೆ ಅಮ್ಮಯ್ಯ ಮನೆ ಕಮಕ್ಕು ಬಿಡಲ್ಲ ಹಂಗ್ ಬಡ್ಕೆ ಅಂತಿ ಬೆಳಿಗ್ಗೆನೆ? ಯಾಕೆ ಏನೈತೆ? ಏನಮ್ಮ ನೀನು, ನೀನ್ ಸೊಸೆ ಊರ್ಗ್ ಹೊರಟ್ ಕೂಕೊಂಡವಳೆ, ಆ ನಿನ್ಗೇನು ಅನ್ಸಲ್ವೇನಮ್ಮ? ಅಷ್ಟು ಆರಾಮಾಗಿ ಮನೆ ಕಂಡಿದ್ದೀಯಲ್ಲ. ಏನ್ ಮಾಡ್ತೀಯ ಇನ್ನ? ಹೊರಟ್ ಕೂಕೊಂಡವಳೆ, ಇವನು ಬೇರೆ ಕರ್ಕೊಂಡು ಹೋಗ್ ಬರ್ತೀನಿ ಅಂತ ಇವನು ಹೊರಟ್ ಕೂಕೊಂಡವನೆ, ಹೆಂಗ್ ತಡಿಬೇಕು ನಾನು ಹೇಳು? ನೋಡಲ್ಲಿ ಬ್ಯಾಗ್ ಎಲ್ಲ ಅವಲೇ ರೆಡಿ ಮಾಡಿ ಕೂಕೊಂಡವಳೆ. ಹಣ ಇವಾಗ ಅದ್ ಯಾಕ್ ತಗ ಐನೂರು ರೂಪಾಯಿ ದುಡ್ಡು ಹೇಳಿದ್ದೀನಿ ಇಸ್ಕೊ ಬರ್ತೀನಿ ಅಂತ ಹೋಗ್ಯವನೆ. ಈಗ ಹೊರಟೋಗ್ತಾರೆ ಕಣಮ್ಮ ಅವರು. ಇವಳು ಹೋದ್ರೆ ಇನ್ನೊಂದು ವಾರ ಬರೋದಿಲ್ಲ ಕಣಮ್ಮ. ಅಲ್ಲ, ಇನ್ನೇನು ಮೂರ್ನಾಲ್ಕು ದಿವಸ ಹೋಗಿದ್ ಬರೋಕೆ, ದಾರಿ ಮುರ್ತ ಮುಗಿಸ್ಕೊಂಡ್ ಬರೋಕೆ ಇವ್ರ ತಪ್ಪ ಬ್ಯಾಗ್ ತಕೊಂಡವಳ, ಏನಿಕ್ಕೊಂಡವಳೆ ಅದ್ರೊಳಗೆ ಅಷ್ಟೊಂದು? ಅಯ್ಯೋ ಅಮ್ಮ, ಅವಳು ಏನಾದ್ರೂ ಇಟ್ಕೊಂಡಿರ್ಲಿ, ನೀನ್ ಹೆಂಗಾರ ಮಾಡಿ ತಡಿಯಮ್ಮ, ಅವಳು ಹೋಗೋದ್ ಬ್ಯಾಡ ಕಣಮ್ಮ ಊರಿಗೆ. ಹೋದ್ರಿ ಇಲ್ಲಿ ಕೆಲಸ ಎಲ್ಲ ಯಾರು ಮಾಡ್ತಾರಮ್ಮ, ನೀನೇ ಹೇಳು. ದಾರಿ ಮುರ್ತ ಮುಗಿಸ್ಕೊಂಡ್ ಬರ್ತಾಳಂತೆ ಬಿಡತ್ತ, ಅಲ್ಲಿವರೆಗೂ ಹೆಂಗಾತ್ ಕತೆ ಹಾಕನತ್ತ, ಇನ್ನೇನ್ ಮಾಡಕ್ಕಾಗ್ತತಿ? ವೈಟ್ ಕೂಕೊಂಡವಳೆ ಬಂದ್ಮೇಲೆ ಅವಳಿಗೆ ಗ್ರಾಚಾರ ಬಿಡ್ತೀನಿ. ನಿನಗೆ ನನಗಿಂತ ನಿನ್ನ ಮಗ ನಿನ್ ಸೊಸೆನೇ ಹೆಚ್ಚಾಗೋದ್ರಲ್ವಾ ನಿನಗೆ? ಹೆಂಗಾರ ಮಾಡಿ ಅವಳಿಗೆ ಹೋಗ್ಬೇಡ ಅಂತ ಹೇಳಮ್ಮ ಇನ್ನೊಂದ್ಸರಿ, ನೋಡೋಣ ಏನಂತಾಳೋ. ಅವಳು ಹೋಗಿ ಏನಾಗ್ಬೇಕಾಗೈತಮ್ಮ? ಏನ್ ಅವಳು ಹೋಗ್ತಿದ್ರೆ ಮದ್ವೆನೇ ಆಗೋದಿಲ್ವಾ ಅಲ್ಲಿ? ಏನ್ ಅವ್ರ ಸ್ವಂತ ಅಣ್ತಂದಿರ ಏನ್ ಅಲ್ವಲ್ಲ, ಸಂಬಂಧಿಕರು ತಾನೇ, ಏನ್ ಹೋಗ್ತಿದ್ರು ನಡೀತತೆ ತಕ, ಏನ್ ಹೋಗ್ಲೇಬೇಕಂತ ಏನಿಲ್ಲ. ಯಾ ಇವಳು ಬೇಕಂತಾನೆ ವೈಟ್ ಕೂಕೊಂಡವಳೆ ಕಣಮ್ಮ, ಇಲ್ಲಿ ಕೆಲಸ ಮಾಡ್ಬೇಕಾಗ್ತತೆ ಅಂತ ಹೋಗ್ತಿರೋದು ಅವಳು, ಅರ್ಥ ಮಾಡ್ಕ ನೀನು. ಇಷ್ಟಕ್ಕೆ ಅವಳೇನಾದ್ರೂ ಊರ್ಗ್ ಹೋದ್ಲು ಅಂದ್ರೆ ನಿಂದೆ ಕಣಮ್ಮ ಮರ್ಯಾದೆ ಹೋಗೋದು. ಅದಕ್ಕೆ ಮಂಜಿ ಹಿಂಗೆ ಹೇಳ್ತಿ, ಅವಳು ಊರ್ಗ್ ಹೋಗೋದ್ರಿಂದ ನನ್ ಮರ್ಯಾದೆ ಯಾಕೆ ಹೋಗ್ತತೆ? ಹ್ಞೂ, ಇವಳು ತವ್ರ ಮನೆಗೆ ಹೋಗ್ಬಿಟ್ಟೆ ಸುಮ್ಮನೆ ಇರ್ತಾಳೆ ಅನ್ಕೊಂಡಿದೀಯೇನಮ್ಮ? ಹೋಗಲ್ಲೆಲ್ಲ ಹೇಳ್ಕೊಂಡು ನನ್ಗೂ ನಿಂಗೂ ಎಲ್ಲರ ಮರ್ಯಾದೆನೇ ತೆಗಿತಾಳೆ. ನನ್ನ ಆತ್ಮಿ ಗಂಡನ್ ಬಿಟ್ಟು ಮನೆಗೆ ಬಂದು ಕೂಕೊಂಡವಳೆ ಅಂತೆಲ್ಲ ಹೇಳ್ಕೊಂಡು ನನ್ನ ಮರ್ಯಾದೆಲ್ಲ ತೆಗಿತಾಳೆ ಕಣಮ್ಮ ಇವಳು. ಅರ್ಥ ಮಾಡ್ಕೊಳಮ್ಮ, ಏನೋ ಆಗಿದ್ದು ಆಗೋಗ್ಬಿಟ್ಟೈತೆ, ಗಂಡನ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಹಂಗಂತ ಹೇಳ್ಬಿಟ್ಟು ಊರಾಗೆಲ್ಲ ನನ್ ಮರ್ಯಾದೆ ತಕ್ಕಬೇಕು ಅಂತನ? ಆ ಈಗ ನಾನ್ ಬಂದ್ ತವ್ರ ಮನೆಗೆ ಇಷ್ಟು ಕಷ್ಟದಲ್ಲಿ ಇರ್ಬೇಕಾದ್ರೆ ಇವಳು ಮದ್ವೆ ಮುಂಜಿ ಅಂತ ಓಡಾಡ್ಕೊಂಡಿರ್ಬೇಕಾ? ಅವಳು ಮಾತ್ರ ಖುಷಿಯಾಗಿರ್ಬೇಕು. ನಾನು ಇಷ್ಟು ನೋವು ಅನ್ಭವಿಸ್ತಾ ಇದ್ದೀನಿ, ಅದ್ ಯಾರಿಗೂ ಕಣ್ಣಿಗೆ ಕಾಣ್ತಾ ಇಲ್ಲ ಅಲ್ವಾ ಈ ಮನೆಗೆ?
ಏಯ್ ನಿಂತ್ಕಳೆ ಇಲ್ಲಿ. ಯಾಕತ್ತೆ? ಅಲ್ಲ, ನಿನ್ಗೆ ಎಷ್ಟು ಧೈರ್ಯ ಆದ್ರೆ ನೀನು ಹೊರ್ಟ್ಕೂಕಂತಿ ಊರ್ಗೆ? ಅಲ್ಲ, ಮನೆಗೊಬ್ಳು ನಾನು ಅತ್ತೆ ಅನ್ನಿಸ್ಕೊಂಡವಳು ಇದ್ದೀನಿ, ನಾ ಹೇಳ್ಬೇಕು ಕೇಳ್ಬೇಕು ಏನು ಇಲ್ವಾ ನಿನ್ಗೆ? ಆ ನಿನ್ ಗಂಡ ಹೇಳ್ಬಿಟ್ಟ ಅಂದ್ಬಿಟ್ಟು ಅವಳೇ ಬ್ಯಾಗ್ ಎಲ್ಲ ನೀನು ಪ್ಯಾಕ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ನಿಂತಿದ್ಯ ಅಂದ್ರೆ ಎಷ್ಟು ಮಟ್ಟಿಗಿರ್ಬೇಡ ನಿನಗೆ. ಅತ್ತೆ ನೆನ್ನೆನೆ ಹೇಳಿದ್ರಲ್ವಾ ಅತ್ತೆ, ಊರಿಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂತ ನಿಮ್ಮೆದುರಿಗೆ ಹೇಳಿದ್ರಲ್ವಾ ಅತ್ತೆ? ಏ ಅವ್ನ್ ಗಂಡ್ಸ್ ಕಣೆ, ಅವನು ಅವ್ನು ಹೆಂಗ್ ಬೇಕಾದ್ರೂ ಮಾತಾಡ್ತಾನೆ. ನೀನ್ ಹೆಂಗ್ ಸಾದ ನಿಂಗೆ ಅರಸ ಇಲ್ವೇನೆ ನಿನ್ಗೆ? ಅತ್ತೆ ಹೇಳ್ದಂಗೆ ಕೇಳ್ಬೇಕು, ಅವ್ರು ಏನ್ ಹೇಳ್ತಾರೆ ಅದನ್ನ ಮಾಡ್ಬೇಕನ್ನೋದ್ ಜ್ಞಾನ ಇಲ್ವಾ ನಿನ್ಗೆ? ಅವ್ನು ಹೇಳ್ಬಿಟ್ಟ ಅಂತ ವಾಟ್ಕೊಂಡಿದ್ಯಲ್ಲ ನೀನು. ಅತ್ತೆ ನಾನು ನಿನ್ನೆನೆ ಹೇಳಿದ್ದೀನಲ್ವಾ ಅತ್ತೆ, ಇದೊಂದ್ಸರಿ ಹೋಗ್ ಬಂದ್ರೆ ಮತ್ತೆ ಇನ್ನೊಂದ್ಸರಿ ಹೋಗಲ್ಲ ಅಂತ. ಅಲ್ವೇ, ನಾನ್ ಹೇಳ್ದಂಗ್ ನೀನ್ ಕೇಳ್ಬೇಕಾ, ನೀನ್ ಹೇಳ್ದಂಗ್ ನಾನ್ ಕೇಳ್ಬೇಕಾ? ಆ ನೀನ ನಾನ ಅತ್ತೆ? ಅಲ್ಲ ಅದಕ್ಕೆ ನಮ್ಮ ಅಮ್ಮನ ಮಾತಿಗೆ ಒಂಚೂರು ಬೆಲೆನೇ ಕೊಡಲ್ವಲ್ಲ ನೀವು, ಮತ್ತೆ ಇನ್ನೇನಕ್ಕೆ ನಮ್ಮ ಅಮ್ಮ ಅತ್ತೆ ಅನ್ನಿಸ್ಕೊಂಡು ಮನೇಲಿ? ನಮ್ಮ ಅಮ್ಮ ಅಷ್ಟು ಹೇಳ್ತಿದ್ದಾರೆ ಹೋಗೋದ್ ಬೇಡ ಅಂತ, ನೀವು ಹೊರಟ್ ಕೂಕೊಂಡಿದ್ದೀರಲ್ಲ. ಇಷ್ಟಕ್ಕೂ ನನ್ನ ಮಗಳು ಗಂಡನ್ ಬಿಟ್ಟು ಬಂದ್ ಮನೆಗೆ ಕೂಕೊಂಡವಳೆ. ಇಲ್ಲಿ ನಮ್ಮನೆಗೆ ಸಾವಿರ ಸಮಸ್ಯೆಗಳವೆ. ಆ ಅಲ್ಲೆಲ್ಲ ನೀನ್ ತವ್ರ ಮನೆಗೆ ಹೋಗ್ಬಿಟ್ಟು ನಮ್ಮ ಮನೆ ಹಿಂಗೈತೆ ಅಂತ ಅಲ್ಲೆಲ್ಲ ಹೇಳ್ಕೊಂಡು ನಮ್ಮ ಮನೆ ಮರ್ಯಾದೆ ತೆಗಿಬೇಕು ಅಂತ ಹೊರ್ಟ್ ಕೂಕೊಂಡಿರೋದ್ ನೀನು. ಆ ಸ್ವಂತ ಏನ ನಿಮ್ಮ ಅಣ್ಣ ತಮ್ದಿರಲ್ಲ ಏನಲ್ಲ ಮದ್ವೆಗೆ ಹೋಗಕ್ಕೆ, ಯಾರ ದೂರದ ಸಂಬಂಧಿಗೆ ಹೋಗ ಅಂತದ್ ಏನೈತೆ ನೀನು? ಆ ನಿನ್ಗೇನ್ ಹತ್ರದ ಸಂಬಂಧಿ ಏನ್ ಅಲ್ಲ ಅವ್ರು, ನೀನ್ ಹೋಗೋದೇನ್ ಬೇಕಾಗಿಲ್ಲ ಹೇಳ್ತಾ ಇದ್ದೀನಿ ನೋಡು. ನೀನೇ ನಿನ್ ಗಂಡಂಗೇನ ಮಾಡಿ ಮದ್ವೆಗೆ ಹೋಗೋದ್ ಬೇಡ ಅಂತೇಳಿ ನಿಲ್ಸಾಕು ಅಷ್ಟೇ. ಅತ್ತೆ ಹಂಗೆ ಹೇಳ್ಬೇಡಿ ಅತ್ತೆ, ನಿಮ್ ಕಾಲಿಗೆ ಬೀಳ್ತೀನಿ, ಊರಿಗೆ ಹೋಗ್ ಬರ್ತೀನಿ ಕಣತ್ತೆ, ದಯವಿಟ್ಟು ಇಲ್ಲ ಅನ್ಬೇಡಿ ಅತ್ತೆ, ಇದೊಂದ್ಸರಿ ಕಳಿಸ್ಕೊಡಿ ಅತ್ತೆ. ನೋಡು ಲಕ್ಷ್ಮಿ, ನೀನು ಈ ಮಸ್ಲೆ ಕಣ್ಣೀರೆಲ್ಲ ಹಾಕೊಂಡು ನಮ್ಮ ಅಮ್ಮನ ಹತ್ರ ಕೆಲಸ ಕೆಡಿಸ್ಕೋಬೇಡ ನೀನು, ಗೊತ್ತಾಯ್ತಾ? ಹೋಗೋದ್ ಬೇಡ ಅಂತ ಹೇಳಿದ್ರೆ ಹೋಗೋದ್ ಬೇಡ ಅಷ್ಟೇ. ಹೋಗೆ ಬ್ಯಾಗ್ ತಗೊಂಡು ಒಳಗೆ ಎತ್ತಿಕ್ ಹೋಗು. ಹ್ಮ್ ಎಲ್ಗೂ ಹೋಗೋದ್ ಬೇಡ, ನಿನ್ ಗಂಡ ಬತ್ತಲ್ ನೀನೇ ಹೇಳ್ಬೇಕು ಹೋಗೋದ್ ಬೇಡ ಅಂತಾನ. ಮನೆಗೆ ಹೆಣ್ಮಕ್ಳು ಬಂದು ಕೂಕೊಂಡವಳಿ ಇಲ್ಲಿ, ಅವಳ ಚಿಂತೆ ಅವಳಿಗೆ, ಮನೆಗೆ ಸಾವಿರ ಇಲ್ಲಿ ಸಮಸ್ಯೆಗಳು ಇಕ್ಕೊಂಡು ಇವಳು ತೋರ್ ಮನ್ಗೆ ಹೊರಟ್ ಕೂಕೊಂಡವಳಿ. ಹ್ಮ್ ಹ್ಮ್ ಎಂತ ಹಿಂಸೆ ನೀನು. ಅದು ಎಷ್ಟು ಧೈರ್ಯ ಆದ್ರೆ ನೀನು ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕೂಕೊಂಡಿರ್ತೀಯ ಅವಲ್ಲೇ ನೀನು? ಹಾ ಬೆಳಿಗ್ಗೆ ಎದ್ ಬಂದ್ ಏನನ್ ಕೇಳಿದೀಗ ನೀನು ನನ್ನ ಮಾತನ್ನ? ಹೋಗ್ಲಾ ಬೇಡವಾ ಅದ್ನ ಹಿಂಗ್ ಹೊರಟಿದ್ದೀನಿ ಕಣತ್ತೆ ನಾನು ಊರ್ಗೆ ಹೋಗ್ ಬರ್ತೀನಿ ಏನಿಲ್ಲ ಇವಳಿಗೆ. ಹಾ ಅವಳೇ ಹೊರಟ್ ಕೂಕೊಂಡವಳು ನೋಡು. ಅಡ್ಗೆ ಮಾಡಿಕ್ಕಿದ್ದೀಗೇನೆ? ಅನ್ನ ಸಾರೆಲ್ಲ ಮಾಡಿಕ್ಕಿದ್ದೀನಿ ಅತ್ತೆ. ಮಾಡಿಕ್ಬಿಟ್ರೆ ರಾತ್ರಿಗೆ ಏನ್ ತಿನ್ಕೊಬೇಕು ನಾವು? ನೀನ್ ಎಲ್ಲೂ ಹೋಗೋದ್ ಬೇಡ, ಇಲ್ಲೇ ಇರು. ನೋಡಮ್ಮ, ನಾನು ಈಗಲೇ ಹೇಳ್ತಾ ಇದ್ದೀನಿ, ಇವ್ರು ಹೋಗಿ ಅವ್ರ ತವ್ರ ಮನೆಗೆಲ್ಲ ನನ್ನ ಮರ್ಯಾದೆ ತೆಗೆಯೋದು ನನಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಷ್ಟೇ. ಇದ್ರ ಮೇಲೆ ನಿನ್ನಿಷ್ಟ. ಹೇಳೋದ್ ಕೇಳಿಸ್ತಿದ್ದೇನೆ ನಿನ್ಗೆ? ಹೋಗಿ ಹೋಗ್ ಒಳಗೆ ಏನನ್ ಕೆಲಸ ನೋಡೋ ಹೋಗಿ. ಹೇಳಿದೀನಿ, ಏನನ ನನ್ನ ಮಾತ್ ಮೀರಿ ಏನನ ಊರ್ಗ್ ಹೊರಟೆ ನೋಡಿ ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಾನು. ಒಂದಿಟ್ಟು ಅನ್ನ ಸಾರು ಹಾಕೊಂಬಂದ್ ಕೊಡು ತಟ್ಟಿಗೆ ತಿನ್ನಕ್ಕೆ.
ಲಕ್ಷ್ಮಿ, ಏ ಆಗ್ಲಿಲ್ವೇನೆ ಇನ್ನ?
ಅರೇ ಅದು
ಯಾಕೆ ಹಿಂಗೆ ಸಪ್ಪಗಿದ್ಯಾ? ಅಲ್ಲ, ಅವಲೇ ಹೊರಟು ರೆಡಿ ಆಗಿದ್ದೀನಿ ಅಂತೇಳಿ ಇಲ್ಲಿ ಕೂಕೊಂಡಿದ್ದೀಗಲ್ಲ, ಬ್ಯಾಗ್ ತಗೊಂಡು ಬರೋದಲ್ವ ಆಚೆ ಕಡೆಗೆ? ಯಾಕೆ ಲಕ್ಷ್ಮಿ, ಏನಾಯ್ತು, ಯಾಕೆ ಹಿಂಗಿದ್ದೀಯಾ?
ಏನು ಇಲ್ಲ ರೀ.
ಮತ್ತೆ ನಡಿಯ, ಬ್ಯಾಗ್ ತಗೊಂಡು ಬಿರಿನಾ, ನಿನ್ನ ಬಿಟ್ಟು ತಿರ್ಗಾ ವಾಪಸ್ ಬರ್ಬೇಕು ನಾನು.
ರೀ, ಅದು ಊರಿಗೆ ಹೋಗೋದೇನು ಬೇಡ ಕಣ್ರಿ.
ಏನೋ ಊರಿಗೆ ಹೋಗೋದು ಬೇಡವಾ? ಯಾಕೆ ಲಕ್ಷ್ಮಿ, ಏನಾಯ್ತು? ಯಾಕೆ ಮೈಗೆ ಹುಷಾರಿಲ್ವಾ? ಅಲ್ಲ, ಬೆಳಗ್ಗೆಲ್ಲ ಚೆನ್ನಾಗಿದ್ದಲ್ಲ, ಇವಾಗ ಆಚೆಗೆ ಹೋಗಬೇಕೆಲ್ಲ ಚಂದಕ್ಕಿದ್ದೆ, ಇವಾಗ ಯಾಕೆ ಹಿಂಗಿದ್ದಿ? ಏನಾಯ್ತಂತ ಹೇಳು ಬಿರಿನಾ.
ಯಾಕ, ಏನಾಯ್ತು?
ಏನಿಲ್ಲಮ್ಮ, ಲಕ್ಷ್ಮಿ ಊರಿಗೆ ಹೊರಟಿದ್ಲು, ಊರಿಗೆ ಹೋಗ್ತೀನಿ ಅಂತ. ನೋಡಿದ್ರೆ ಇವಾಗ ಹೋಗೋದು ಬೇಡ ಅಂತ ಹೇಳ್ತಾವಳೆ.
ಮತ್ತೆ ಅವಳೇ ಬೇಡ ಅಂತ ಹೇಳಿದ್ಮೇಕೆ ನೀನೇನು ತಿರ್ಗಿ ಕರ್ಕೊಂಡು ಹೋಗ್ತಾ ಇದ್ದಿ? ಬಿಡು, ಹೋಗ್ದಿದ್ರಿತ್ತು.
ಅಲ್ಲ, ಅವ್ರು ಬಂದು ಮದ್ವೆಗೆ ಹೇಳೋಗವ್ರೆ, ಇವಳು ತವ್ರ ಮನೆಗೆ ಕುಣ್ಕೊಂಡು ಕುಣ್ಕೊಂಡು ಹೋಗ್ತೀನಿ ಅಂತ ಹೊರಟಿದ್ದವಳು, ನಾನು ಹೋಗಲ್ಲ ಅಂತ ಹೇಳ್ತಾವಳೆ ಅಂತಂದರೆ ನೀನೇ ಏನು ಅಂದಿರ್ತೀಗಿ?
ಯಾಕ, ಹೆಂಗಾಗ್ತೈತ್ ನಿನಗೆ? ಆ, ಏನ್ ನಾನಂದ್ರೆ ಅಷ್ಟೊಂದು ಕೇವಲ ನೀನು ನಿನಗೆ? ಅಲ್ಲ, ಯಾವಾಗ್ಲೂ ನೀ ಅಂಟ್ರಿಗೆ ಬೈಯೋದೇನ ನನ್ನ ಕೆಲ್ಸ?
ಮತ್ತೀಗ ಅವಳು ಅಲ್ಟ್ ಕುಕ್ಕೊಂಡಿದ್ದಾಳೆ, ಇವಾಗ ಹೋಗೋದು ಬೇಡ ಅಂತವಳೆ ಅಂತಂದ್ರೆ?
ಕೇಳ ಅವಳಿಗೇನೆ, ನನ್ನೇನ್ ಕೇಳ್ತಿ? ಅವಳು ಹೋಗೋದ್ ಬೇಡ ಅಂತಂದ್ಮೇಲೆ ನೀನೇನಕ್ ಬಲಂತವ ಕರ್ಕೊಂಡು ಹೋಗ್ತಾ ಇದ್ದೀಯಾ? ಬಿಡು. ಏನ್ ಮದ್ವೆಗೆ ಹೋಗ್ದಿದ್ರೆ ನಾದತ್ತಲ್ಲಿ.
ಲಕ್ಷ್ಮಿ, ನಿಜ ಹೇಳಿ, ಏನಾಯ್ತು? ಯಾರೇನಂದ್ರು ನಿನಗೆ?
ಏನು ಇಲ್ಲ ರೀ, ಯಾಕೋ ಮೈಗೆ ಹುಷಾರಿಲ್ಲ, ಏನು ಹೋಗೋದ್ ಬೇಡ ಬಿಡ್ರಿ.
ಮೈಗೆ ಹುಷಾರಿಲ್ದಿದ್ರೆ ಏನಂತೆ, ಹಂಗೆ ಶಾಪಿಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ನಡಿ. ಅಲ್ಲೇ ಇದ್ದು ಬಂದ್ರೆ ಒಂದೆರಡು ದಿವಸ ಸೊರೋಗ್ತತಿ.
ಏನು ನೀನು ಹುಷಾರಿಲ್ಲ ಅಂತಂದ್ರು ಕರ್ಕೊಂಡು ಹೋಗ್ತೀನಿ ಅಂತ ವಾಟ್ ಕುಕೊಂಡಿದ್ದೀಯ ಅಂದ್ರೆ ಅವಳಿಗಿನ ಮುಂದಾಳತ್ವಾಗಿ ನೀನೇ ನಿಂತಿದ್ದೀಗಲ್ಲ.
ನೀನೇ ನಮ್ಮ ಏನು ಅಂತ ಹುಷಾರಿದೆ, ಏನು ನಡಿಯೋಕ್ಕಾಗಲ್ವಾ? ಕರ್ಕೊಂಡೋಗ್ತೀನಿ ಬಿಡು, ನಾನು ಕರ್ಕೊಂಡೋಗಿ ಆಸ್ಪತ್ರೆಗೆ ತೋರಿಸ್ಬಿಟ್ಟು ಹಂಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ.
ರೀ, ಏನು ಪರವಾಗಿಲ್ಲ ಬಿಡ್ರಿ, ಯಾವಾಗಾದ್ರೂ ಹೋಗ್ ಬಂದ್ರೆ ಆಗ್ತತೆ ಬಿಡಿ.
ಲಕ್ಷ್ಮಿ, ಆಸ್ಪತ್ರೆಗೆ ಹೋಗ್ಬಿಟ್ಟು ಬಿಟ್ಟು ಬರ್ತೀನಿ ಬಾರಮ್ಮ, ಏನಾಗಲ್ಲ.
ಬಿಡ, ಅವಳಿಗೆ ಹೋಗಕ್ ಇಷ್ಟ ಇಲ್ಲ ಅಂದ್ಮೇಲೆ ನೀನ್ ಯಾಕೆ ಬಲಂತ ಮಾಡ್ತಿ? ಬಿಡು, ತಲಗಿಲನ ಹೋಯ್ತೇನ, ಯಾವಾಗ ಹೋದ್ರೆ ಆಗ್ತತೆ. ಅಮ್ಮ ಹೋಗಮ್ಮ, ಅಣ್ಣ ಹೆಂಗಾದ್ರೂ ಮಾಡಿ ಒಪ್ಪಿಸ್ತಾನೆ ಅವಳಿಗಿನ್ನ, ಹೋಗು ನೀನು. ಎಲ್ಲೂ ಇಲ್ಲ ಸುಮ್ಕೆರೆ, ನಾನು ಹೇಳಿದ್ದೀನಿ ಅವಳಿಗೆ. ಹ್ಮ್ ಅವಳು ಏನನ ವಾಯ್ಫ್ಲು ಅಂದ್ರೆ ಅವಳಿಗೆ ಗ್ರಾಚಾರ ಅಷ್ಟೇ. ಹೆಂಗ್ ಹೇಳ್ತೀಯಮ್ಮ, ಅಣ್ಣ ಏನಾದ್ರೂ ಪುಸ್ಲಾತ್ ಮಾಡ್ತಾನೆ, ಹೋಗ್ ನೀನು. ಇಲ್ಲ ಸುಮ್ಕಿರೆ ಅಮ್ಮಯ್ಯ, ಹೋಗಿ ನಿನ್ ಕೈ ಕಾಲ್ ಮಕ್ಕ ತೊಳ್ಕೊಂಡು ಉಣ್ಣೋಗಿ, ಅಡ್ಗೆ ಆಗಿರ್ಬೇಕು. ಬ್ಯಾಗ್ ನೋಡಿದ್ರೆ ಇಷ್ಟೊಂದು ತುಂಬ್ಕೊಂಡವಳು, ಏನೇನ್ ತುಂಬ್ಕೊಂಡವಳು ಏನೋ ಇದ್ರೊಳಗೆ ಇನ್ನು.
ಲಕ್ಷ್ಮಿ, ಏನಾಯ್ತು? ಯಾಕೆ ಅಳ್ತಾ ಇದೀಯಾ?
ಯಾಕೂ ಇಲ್ಲ ಬಿಡ್ರಿ.
ಅಲ್ಲ ಲಕ್ಷ್ಮಿ, ಏನಾಯ್ತು ಅಂತ ಹೇಳ್ದಲೇ ಇದು ನನಗೇನು ಅರ್ಥ ಆಗ್ಬೇಕು ಹೇಳು. ಅಲ್ಲ, ಎಲ್ಲ ಬೆಳಗಿಂದ ರೆಡಿ ಮಾಡಿಕ್ಕಿ ನಾನು ದುಡ್ಡು ಇಸ್ಕೊಂಬರೋಕೆ ಹೋಗ್ತೀನಿ ಅನ್ನುವಾಗ ಅವಾಗಲೂ ನೀನು ಬೇಡ ಅಂತ ಹೇಳ್ತಾ ಇದ್ದೀಯ ಅಂದರೆ ಹೇಳು, ಅಮ್ಮ ಏನಾದರೂ ಅಂದ್ಲ ಇಲ್ಲ ಅವಳೇನಾದ್ಲು ಅಂದ್ಲ ಮಂಜಿ?
ಇಲ್ಲ ರೀ, ಯಾರೇನು ಅಂದಿಲ್ಲ.
ಮತ್ತೆ ಯಾಕೆ ಹೋಗಕ್ಕೆ ಇಷ್ಟ ಇಲ್ಲ ನಿನಗೆ?
ಯಾಕೂ ಇಲ್ಲ ಬಿಡ್ರಿ.
ನೋಡು ಲಕ್ಷ್ಮಿ, ನಾನು ಈಗಲೇ ಹೇಳ್ತಾ ಇದ್ದೀನಿ, ಆಮೇಲೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ನಿಮ್ಮ ಅಣ್ಣ ಏನಾದರೂ ಯಾಕೆ ಕರ್ಕೊಂಬಂದಿಲ್ಲ ಅಂತಂದರೆ ಆಮೇಲೆ ಸುಮ್ಮನೆ ಅವ್ರು ನನ್ನ ಮೇಲೆ ಬೇಜಾರು ಮಾಡ್ಕೊಂತಾರೆ, ಎಲ್ಲೋ ಅಳಿಯಂದ್ರೆ ಕಳಿಸಿಲ್ಲ ಅಂತೇಳ್ಬಿಟ್ಟು. ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡವ್ರೆ, ಮಗಳನ್ನ ಕಳಿಸ್ಕೊಡ್ತಾರೆ ಅಳಿಯಂದ್ರು ಅಂತ ಸಾರು ಸಾರಿ ಹೇಳೋಗವ್ರೆ, ನಿಮ್ಮ ಅಮ್ಮನೂ ಹೇಳೋಗವ್ರೆ. ಇವಾಗ ನೀನು ಹೋಗಲ್ಲ ಅಂತ ಕೂತ್ಕೊಂಡ್ರೆ ಅವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಳಲ್ವಾ ಹೇಳು?
ಏನು ಅನ್ಕೊಳಲ್ಲ ಬಿಡ್ರಿ.
ಹಂಗಂತ ನೀನು ಹೇಳ್ಬಿಟ್ರೆ ಆಯ್ತಾ? ಮದುವೆಗೆಲ್ಲ ಇವತ್ತೆಲ್ಲ ಬೀಗ್ರು ಮನೆಗೆ ಹೋಗ್ತವ್ರೆ ನಿಮ್ಮ ಅಮ್ಮ ನಿಮ್ಮ ಅಪ್ಪ ಎಲ್ಲರೂ, ನಿಮ್ಮ ಅಣ್ಣ ಫೋನ್ ಮಾಡಿದ್ರು. ಮರ್ಯಾದೆಗೆ ಸುಮ್ಮನೆ ಎದ್ದು ಹೊರ್ಟ್ ಬಾ. ಏನೇ ಇದ್ರು ನಾನು ನೋಡ್ಕೊಂತೀನಿ ಸರಿನಾ? ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನನಗೆ ಗೊತ್ತು ನೀನು ಎಂಥವಳು ಅಂತ. ಏನೇ ಇದ್ರು ನನ್ನ ಹತ್ರ ಏನು ಹೇಳ್ಕೊಳಕ್ಕೆ ಹೋಗಲ್ಲ ನೀನು. ಹಾಂ, ಈ ಮನೆಗೆ ಯಾರ್ಯಾರು ಹೆಂಗೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ಎದ್ದು ನಡಿ ಸುಮ್ಮನೆ, ಏನು ಬಂದರೂ ಏನಕ್ಕೂ ಹೆದರ್ಕೊಂಬೇಡ, ನಾನು ಇದ್ದೀನಿ ಅಂತ ಹೇಳ್ತಾ ಇಲ್ವಾ ನಿನಗೆ?
ರೀ, ನಾನು ಊರ್ಗ್ ಹೋದ್ರೆ ನಿಮ್ಗೆ ಅಡ್ಗೆ ಎಲ್ಲ ಯಾರು ಮಾಡಿರ್ತಾರ್ರಿ?
ಏ, ಅದ್ರ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡ್ಸ್ಕೊ? ಅಡುಗೆ ಮಾಡೋದು ಒಂದು ದೊಡ್ಡ ವಿಷಯನಾ? ಯಾರೋ ಒಬ್ರು ಮಾಡ್ತಾರೆ ನಡಿ. ಏನು ಸಾಯತಕ ಇದ್ದಿದ್ದೆ ಅಡುಗೆ ಮಾಡ್ಕೊಂಡು ಉಂಬಾದ. ಮದುವೆ ಆದ್ರೆ ಇನ್ನೊಂದ್ಸರಿ ಮದುವೆ ಮಾಡೋಕ್ಕಾಗ್ತತ? ಆ ಅರ್ಥ ಮಾಡ್ಕೊ ಹೇಳೋದನ್ನ, ನಡಿ ಎದ್ದು.
ರೀ, ಅತ್ತೆ ಏನಂತಾರೋ ಅಂತ ಭಯ ಆಗ್ತಾ ಇದೆ ನನ್ಗೆ.
ಅಲ್ಲ ಕಣೆ ಲಕ್ಷ್ಮಿ, ನಿನಗೆ ಸಾವಿರ ಸರಿ ಹೇಳಿದ್ದೀನಿ, ನೀನು ಕಟ್ಕೊಂಡಿರೋದು ನಾನು. ಅವ್ರ ಮಾತು ಇವ್ರ ಮಾತು ಕೇಳೋಕೆ ಹೋಗ್ಬೇಡ. ಅವ್ರೇನಂತಾರೆ ಇವ್ರು ಅಂತಾರೆ ಅವೆಲ್ಲ ನೀನು ತಲೆಗೆ ಹಾಕೊಳಕ್ಕೆ ಹೋಗ್ಬೇಡ ನೀನು. ಹಾಂ, ಅದನ್ನ ಎಷ್ಟು ಸರಿ ಹೇಳ್ತೀನಿ ಹೇಳಿ ನಿನಗೆ. ನೀನು ಊರಿಗೆ ಹೊರಡ್ಸಿರೋದು ನಾನು, ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಹೊರಡು ಅಂತ ಹೇಳಿರೋದು ನಾನು. ಹಾಂ, ನೀನೇನಕ್ಕೆ ಹಿಂಗೆ ಬಂದು ಬಂದು ಅಳ್ತಾ ಕೂಕಂತೀಯ ನೀನು?
ಅಲ್ಲ ರೀ, ಇವಾಗ ಅತ್ತೆ ಮಂಜು ಅವರೆಲ್ಲ ಏನಂತಾರೋ ನಿಮ್ಗೆ ಏನಂತಾರೋ ಅಂತ ನಂಗೆ ಭಯ ಆಗ್ತಿದೆ ರೀ.
ಲೇ, ನಾನು ಈ ಮನೆ ಮಗ ಕಣೆ, ನನಗೇನೆ ಅನ್ನಕ್ಕೆ ಬರ್ತಾರೆ? ನಡಿಯ, ನೀನು ಬ್ಯಾಗ್ ತಗೊಂಡು ಬಿರಿನ್ ಹೊತ್ತಾಗೋಯ್ತು. ನಿನ್ಗೆ ಹಿಂಗೆ ಹೇಳಿರಲ್ಲ ಆಗಲ್ಲ, ಸುಮ್ಮನೆ ಕೈ ಕಾಲು ಕಟ್ಟಾಕಿ ತಗೊಂಡೋಗಿ ಊರಿಗೆ ಬಿಟ್ಟು ಬರ್ಬೇಕಷ್ಟೇ. ನೋಡು, ಏನಕ್ಕೂ ಯೋಚನೆ ಮಾಡೋಕೆ ಹೋಗ್ಬೇಡ. ನನಗೆ ಗೊತ್ತು ಅಮ್ಮನ ಮಂಜಿ ಏನಾದರೂ ಒಂದಿರ್ತಾರೆ ನಿನಗೆ ಅಂತ, ಗೊತ್ತಾಯ್ತಾ? ಅವ್ರು ಏನಾದರೂ ಒಂದಿರಲಿ, ನಾನು ನೋಡ್ಕೊಂತೀನಿ, ಬಾ ನೀನು.
ರೀ, ಆದ್ರೂ ನಿಮ್ಮ ಅಮ್ಮನ ಹತ್ರ ಒಂದ್ಸರಿ ಮಾತಾಡ್ರಿ.
ಲಕ್ಷ್ಮಿ, ಅವ್ರ ಹತ್ರ ಮಾತಾಡೋದು ಏನೂ ಇಲ್ಲ. ಮೊನ್ನೆನೇ ನಾನು ಹೇಳಿದ್ದೀನಲ್ವ ನಿನ್ನೆದುರಿಗೇನೆ, ಎಲ್ಲರೆದುರಿಗೂ ಹೇಳಿದ್ದೀನಿ ನಾನು. ಆ ಕದ್ದು ಮುಚ್ಚಿ ಏನು ಹೇಳ್ತಿಲ್ಲ ನಾನು, ಎದುರಿಗೆ ಹೇಳ್ತಿಲ್ಲ, ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂತ. ಇನ್ನೆಷ್ಟು ಸರಿ ಹೇಳ್ತಾರೆ? ಯಾರನ್ನ ಒಬ್ರಿಗೆ ಒಂದು ಸರಿ ಹೇಳ್ತಾರಪ್ಪ. ಸುಮ್ಮನೆ ಅದನ್ನೇ ಪದೇ ಪದೇ ಹೇಳ್ಕೊಂಡು ಕೂಕಣಕ್ಕೆ ನಾವು ಮನುಷ್ಯರೇ. ಬತ್ತಾ ಇರು ನೀನು, ಸುಮ್ಮನೆ ಬ್ಯಾಗ್ ಎತ್ಕೊಂಡು ಹೇಳ್ತಾ ಇದ್ದೀನಿ ನಾನು.